ಬದುಕಲ್ಲಿ ಕೆಲವರು ನನ್ನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ, ನನ್ನನ್ನು ಬಿಟ್ಟರೆ ಯಾರೋ ಒಬ್ಬರು ಮಾಡ್ತಾರೆ, ಅದೊಂದು ಕೆಲಸ ನಾನು ಮಾಡೋದ್ರಿಂದ ಅದೇನು ಪ್ರಪಂಚ ನಿಂತು ಹೋಗಲ್ಲ ಅಲ್ವಾ ಎಂಬ ನಿರಾಶೆ ಭಾವನೆಯಿಂದ ಅವರು ಕೂಡಿರ್ತಾರೆ. ಬೇರೆಯವರನ್ನು ಕೂಡ ಆ ಕಡೆಗೆ ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಜಿ ಎಸ್ ಎಸ್ ಅವರ ಕವನ ಏನು ಹೇಳುತ್ತೆ ನೋಡಿ. ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ನನ್ನ ಮುಖ ನೀನು ನಿನ್ನ ಮುಖ ನಾನು ನೋಡಬಹುದೆಂಬ ಒಂದೇ ಒಂದೇ ಆಸೆಯಿಂದ ಹಣತೆ ಆರಿದ ಮೇಲೆ ನೀನು ಯಾರು ಮತ್ತೆ ನಾನು ಯಾರು, ಇಂಥ ಒಂದು ಸಣ್ಣ ಭರವಸೆಯಿಂದ ನಾವು ಪ್ರಯತ್ನ ಪಟ್ಟೋದ್ರೆ ಈ ಬದುಕು ಯಶಸ್ಸಿನತ್ತ, ಸಮಾಜ ಸುಖಿಯತ್ತ ಸಾಗ್ಬೋದು. ಈಗ ಉದಾಹರಣೆ, ಬೆಟ್ಟದ ಸುತ್ತ ಸುತ್ತ ಸುಲಭ, ಆದರೆ ಬೆಟ್ಟವನ್ನು ಏರೋದು ಕಷ್ಟ ಅಲ್ವಾ? ಹಾಗೇನೆ ಗೆಲುವಿನ ಬಗ್ಗೆ ಮಾತಾಡೋದು ಕೂಡ ಸುಲಭ, ಆದರೆ ದುಡಿಯೋದು ಕಷ್ಟನೇ. ಸಾಧಕರ ಬಗ್ಗೆ, ಸಾಧನೆಯ ಬಗ್ಗೆ, ಇತಿಹಾಸದ ಬಗ್ಗೆ ಸಾವಿರಾರು ಉದಾಹರಣೆಗಳನ್ನು ನಾವು ಈ ರೀತಿ ಕೊಡ್ಬೋದು. ಆದರೆ ನಾವೇ ಪ್ರಯತ್ನ ಮಾಡಬೇಕು ಅಂದರೆ ಅದು ಕಷ್ಟ ಅಲ್ವಾ? ಹಾಗೆಯೇ ಆ ನಂದಿ ಬೆಟ್ಟದ ತುದಿಯನ್ನು ನೋಡ್ತಾ ಅದರ ಸುತ್ತ ಎಷ್ಟು ಸುತ್ತಿದ್ರೂ ಕೂಡ ಆ ಬೆಟ್ಟದ ಮೇಲಿನ ತಂಪು ಹವೆ ನಮಗೆ ಅನುಭವ ಆಗಲ್ಲ. ಅದು ಅರಿವಾಗಬೇಕು ಅಂದರೆ ಬೆಟ್ಟವನ್ನು ನಾವೇ ಹತ್ತಬೇಕು. ಹಾಗೆ ಗೆದ್ದ ಮೇಲೆ ಏನೇನು ಪಡಿತೇವೆಂಬ ಒಣಕನಸು ಕಾಣೋದ್ರ ಬದಲು ಆ ಗೆಲುವನ್ನು ಪಡೀಲಿಕ್ಕೆ ನಾವು ದುಡಿಬೇಕು. ಅದರಿಂದ ಕನಸು ಕಾಣಬೇಕು. ಕನಸು ನಮ್ಮ ಬದುಕಿಗೆ ಸ್ಫೂರ್ತಿ. ಆದರೆ ಕೇವಲ ಕನಸು ಕಾಣ್ತಲೇ ಕೂತ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರೋದಾಗಲಿ, ಹಾಗೆ ಕೂತಿದ್ದವರ ಬಳಿಗೆ ಯಶಸ್ಸು ಹುಡುಕಿ ಬಂದಂಥ ಇತಿಹಾಸ ಇಲ್ಲ. ಹಾಗೆಯೇ ನೀವು ಕೊಳ್ಳಬಹುದು, ಕಟ್ಕೊಳ್ಬಹುದು ದುಬಾರಿ ವಾಚನ್ನು, ಆದರೆ ಕೊಳ್ಳಲಾಗಲ್ಲ, ಕಟ್ಟಲಾಗಲ್ಲ ಈ ಕಾಲವನ್ನು. ಆದರೆ ಕಾಲವನ್ನು ಬಳಸ್ಕೊಳ್ಳೋದ್ರಲ್ಲಿ ನಾವು ಸಾರ್ಥಕತೆಯನ್ನು ಕಾಣಬೇಕು. ಆದರೆ ಏನೇನು ಕೆಲಸ ಮಾಡಬೇಕು, ಯಾವಾಗ ಮಾಡಬೇಕು, ಅದಕ್ಕೆಷ್ಟು ಸಮಯ ಬೇಕು ಎಂಬುದನ್ನೆಲ್ಲ ಬರ್ಕೊಂಡು ಅದರಂತೆ ಮಾಡ್ತಾ ಹೋಗೋರು ಕಾಲವನ್ನು ಕೂಡ ಕಟ್ಟಾಕ್ತಾರಲ್ವ. ಹಾಗೆಯೇ ಸುಮ್ಮನೆ ನಿಂತರೆ ಕೂತ್ರೆ ಕೆಲಸ ಆಗಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಸುಮ್ಮನೆ ನಿಂತರೆ ತೆಗೆದುಕೊಳ್ಳೋದು ಅದೃಷ್ಟದ ಬಾಗಿಲು ಅಂತ ಬರೆದಿರುತ್ತೆ, ಅಲ್ಲೂ ಕೂಡ ಪುಷ್ ಅಥವಾ ಫುಲ್ ಅಂತ ಇರುತ್ತೆ ನೋಡಿ ಏನಾದರೂ. ಹಾಗೆಯೇ ನಮ್ಮ ಪುಷ್ ಮಾಡೋರನ್ನ ಹುಡುಕೊಳ್ಳೋಣ, ಹಾಗೆಯೇ ನಮ್ಮನ್ನು ಫುಲ್ ಮಾಡ್ತಕ್ಕಂಥ, ನಾವು ಕೂಡ ಬೇರೆಯವ್ರನ್ನ ಫುಲ್ ಮಾಡ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಳ್ಳೋಣ. ಈ ಹಾಡು ಹಕ್ಕಿ ಏನಾದರೂ ಬಿರುದು ಸನ್ಮಾನ ಕಾಯ್ತಾ ಇರುತ್ತಾ ಕೋಗಿಲೆ, ಅದ್ರ ಪಾಡಿಗೆ ಅದು ಹಾಡ್ತಾ ಇರುತ್ತಲ್ವ. ಹಾಗೆಯೇ ನಮ್ಮಲ್ಲೊಂದು ಹಾಡಿದರೆ ಅದನ್ನು ಎದೆ ತುಂಬಿ ಹಾಡೋಣ, ನಮ್ಮಲ್ಲೊಂದು ಕಲೆ ಇದ್ದರೆ ಅದನ್ನು ಹೇಳೋಣ, ಕತೆ ಇದ್ದರೆ ಬೇರೆಯವರಿಗೆ ಕಿವಿ ತುಂಬಿ ಮನದುಂಬಿ ಅವರಿಗೆ ಹೇಳೋಣ, ಹಾಡೋಣ ಮೈದುಂಬಿ ಎನ್ನಿನಂತೆ. ಯಾರು ಕಿವಿ ಮುಚ್ಚಿದ್ರು ನಮಗೆ ಯಾಕೆ ಚಿಂತೆ? ಹಾಡುವುದರಲ್ಲಿರುವ ಆನಂದ ನಾವು ಪಡಿಬೇಕಾಗಿದೆ ಅಷ್ಟೇ. ಹೀಗೆ ನಾವು ಸಣ್ಣ ಪುಟ್ಟದ್ರಲ್ಲೂ ಖುಷಿಯನ್ನು ಹೇಗೆ ನಾವು ಮಾಡ್ಕೋಬೋದು ಅಂತ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹೀಗೆ ಬದುಕನ್ನು ನಾವು ಮಾಡ್ತಾ ಹೋದರೆ ಯಶಸ್ಸು ನಮ್ಮೆಲ್ಲರ ಪಾಲಿಗೆ ಖಂಡಿತ ಸಿಗುತ್ತೆ. ಹಾಗೆಯೇ ನಾವು ನಮ್ಮಿಬ್ಬರಲ್ಲಿ ಆ ನಮ್ಮಿಬ್ಬರಲ್ಲಿ ನಾವು ಒಬ್ಬರಾದರೆ ಮತ್ತೊಬ್ಬರು ನಮ್ಮೊಡನೆ ಹಾಡುವ ಭಾವನೆಯುಳ್ಳ ಒಬ್ಬರನ್ನಾದರೂ ಗಳಿಸ್ಕೋಬೋದಲ್ವಾ? ಹಾಗೆ ಶ್ರೀಮಂತರಾಗೋದು ಅಂದರೆ ಬೇರೆಯವ್ರ ಹಣ ದೋಚೋದಲ್ಲ. ಯಾವುದೂ ಶ್ರೀಮಂತಿಕೆಯನ್ನು ಹಂಚ್ಕೊಳ್ಳೋದ್ರಿಂದ ಇನ್ನಷ್ಟು ಶ್ರೀಮಂತರಾಗ್ಬೋದು. ಹಣ ಹೆಚ್ಚೆಚ್ಚು ಹರಿದಾಡಿದಷ್ಟು ಅದು ಬೆಳೆಯುತ್ತೆ. ಹಾಗೆಯೇ ಯಾವುದೋ ಒಂದು ಮಳೆ ಹನಿಯಿಂದ ಪ್ರವಾಹ ಉಂಟಾಗಲ್ಲ, ಹಾಗೆಯೇ ಯಾವುದೋ ಅಹಿತಕರ ಘಟನೆಗೆ ಯಾರೊಬ್ಬರು ಒಬ್ಬರೇ ಕಾರಣರಲ್ಲ. ಅದರಿಂದ ನಕಾರಾತ್ಮಕ ಅಂಶಗಳಿಗೆ ನಾವು ಕಿವಿ ಕೊಡೋದು ಬೇಡ. ನಾವೇ ಕಾರಣ, ನಮ್ಮಿಂದ ಆಯಿತು ಅನ್ನೋ ಕೀಳರಿಮೆ ನಮಗೆ ಬೇಡ. ದೇವರು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಊಟವನ್ನು ಕೊಟ್ಟಿರ್ತಾನೆ, ಅನ್ನವನ್ನು ಕೊಟ್ಟಿರ್ತಾನೆ. ಆದರೆ ಅವನ್ ಹೋಗಿ ಹಕ್ಕಿ ಗೂಡಿಗಾಗಲಿ ಪ್ರಾಣಿಗಳಿದ್ದಂಥ ಗುಹೆಗಾಗಲಿ ಅವನು ಕೊಡಲ್ಲ. ಅದಕ್ಕೆ ಕೂಡ ಸ್ವಲ್ಪ ಹಾರಿ ಹೋಗಿ ಅದನ್ನು ತರ್ತಕ್ಕಂಥ ಒಂದು ಶ್ರಮ ಬೇಕಾಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಗೆದ್ದಾಗ ನೀವು ಯಾರು ಅಂತ ನಿಮ್ಮ ಗೆಳೆಯರಿಗೆ ಗೊತ್ತಾಗುತ್ತೆ, ಬಿದ್ದಾಗ ನಿಮ್ಮ ಗೆಳೆಯರು ಎಂಥವ್ರು ಅಂತ ನಿಮಗೆ ಗೊತ್ತಾಗುತ್ತೆ. ಎರಡು ವ್ಯತ್ಯಾಸ ನೋಡಿ. ಗೆದ್ದಾಗಲೂ ಸೋತಾಗಲೂ ಕೂಡ ಗೆಳೆಯರ ಮುಖ, ನಿಜವಾದ ಮುಖ ನಮಗೆ ಗೊತ್ತಾಗುತ್ತೆ. ಹಾಗೆಯೇ ನಾವು ಈ ಬದುಕಲ್ಲಿ ಇವೆಲ್ಲವನ್ನೂ ಪಾಲಿಸ್ತಾ ನಮ್ಮ ಬದುಕಿನ ನೊಗವನ್ನು ಹೊರ್ತಾ ಹೋಗಬೇಕು. ಆಗ ಯಶಸ್ಸು, ನೆಮ್ಮದಿ, ಸಂತೃಪ್ತಿ ನಮ್ಮದಾಗುತ್ತೆ.